ಜೋಶಿ ಮಠದಲ್ಲಿ ಜೋಶಿ ಮಠ ಜೋಶಿ ಮಠ ಒಂದು ಶಂಕರಾಚಾರ್ಯರು ಧರ್ಮ ಸಂಸ್ಥಾಪನೆಗೆ ಉತ್ತರ ಭಾರತಕ್ಕೆ ಬಂದಾಗ ಇಲ್ಲಿ ಒಂದು ಪೀಠ ಸ್ಥಾಪನೆ ಮಾಡಿದರು. ಅದು ನರಸಿಂಹ ಪೀಠ, ಅದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ. ಇದಕ್ಕೆ ಜೋಶಿ ಮಠ ಅಂತ ಹೇಳ್ತಾರೆ. ಇಲ್ಲಿ ನಾವು ಶಂಕರಾಚಾರ್ಯರ ಪೀಠ ದರ್ಶನ ಮಾಡ್ಬೋದು. ಈ ಸ್ಥಳದ ಹೆಸರು ಜೋಶಿ ಮಠ. ನೋಡಿ, ಇದು ಜಗದ್ಗುರು ಆದಿಶಂಕರಾಚಾರ್ಯರು ನಾಲ್ಕು ಪೀಠ ಸ್ಥಾಪನೆ ಒಳಗೆ ಇದು ಒಂದು ಪೀಠ. ಸರ್, ಈ ಪೀಠದ ಹೆಸರು ಅಲ್ಲ, ಪೀ- ಪೀಠ ಜೋಶಿ ಮಠ ಅಂತ ಅನ್ನೋದೇ ಒಂದು ಪೀಠ ಇದು. ಇನ್ನು ಬೇರೆ ಮೂರು ಪೀಠದಲ್ಲಿ ಶೃಂಗೇರಿ ಪೀಠ ಇದೆ. ಇನ್ನೆರಡು ಸರ್?
ಇದು ಪೂರಿ.
ಪೂರಿ ಪೀಠ ಒಂದು,
ಉಜ್ಜಯಿನಿ.
ಉಜ್ಜಯಿನಿ. ಒಟ್ಟು ನಾಲ್ಕು ಪೀಠದಲ್ಲಿ ಇದು ಉತ್ತರ ಭಾರತದಲ್ಲಿ ಎರಡು ಪೀಠ. ಇದು ಶಂಕರಾಚಾರ್ಯರ ಪೀಠ ಜೋಶಿ ಮಠದಲ್ಲಿ.